Hi, welcome to Yoyo Kannada.
Garuda Express, an international courier service.
Tiger ಚಿತ್ರದ ವಿಮರ್ಶೆ ಇಲ್ಲಿದೆ. ಟೈಗರ್ ಒಂದು ಪವರ್ಫುಲ್ ಸಿನಿಮಾ, ಮಾಸ್ ಪ್ರೇಕ್ಷಕರಿಗೆ ಹೇಳಿ ಮಾಡಿಸಿದ ಮೂವಿ ಅಂತ ಹೇಳಬಹುದು. ಇನ್ನು ಸಾಮಾನ್ಯ ಪ್ರೇಕ್ಷಕರು ಇಷ್ಟಪಡುವ ಎಲ್ಲ ಅಂಶಗಳು ಕೂಡ ಈ ಸಿನಿಮಾದಲ್ಲಿದೆ. ಅಪ್ಪ ಮಗನ ಸೆಂಟಿಮೆಂಟ್ ತುಂಬಾ ಎಮೋಷನಲ್ ಆಗಿ ಮೂಡಿಬಂದಿದೆ. ಪೊಲೀಸ್ ವ್ಯವಸ್ಥೆ, ಪೊಲೀಸ್ ಅಧಿಕಾರಿಗಳ ಜೀವನ, ಕಷ್ಟ, ಅವರ ಶ್ರಮ ಎಲ್ಲದರ ಜೊತೆ ಸಿನಿಮಾದ ಕಥೆಯನ್ನ ಹೆಣೆಯಲಾಗಿದೆ. ಟೈಗರ್ ಸಿನಿಮಾದ ಟೈಟಲ್ ಕಾರ್ಡ್ನಲ್ಲಿ ತೋರಿಸಿರುವಂತೆ ಇದು ಪ್ರದೀಪ್ ಅವರನ್ನ ಮತ್ತೆ ಪರಿಚಯಿಸಿದ ಸಿನಿಮಾ ಅಂತ ಹೇಳಬಹುದು. ಅದಕ್ಕೆ ತಕ್ಕಂತೆ ಸಿನಿಮಾದಲ್ಲಿ ಅವರದು ಪವರ್ಫುಲ್ ಎಂಟ್ರಿ ಆಗಿದೆ. ಶಿವನ ಗೆಟಪ್ನಲ್ಲಿ ಬರುವ ಪ್ರದೀಪ್ ಅವರ ಖದರ್ ಮೊದಲ ಸೀನ್ನಿಂದಲೇ ಶುರುವಾಗುತ್ತೆ. ಚಿತ್ರದ ನಾಯಕ ಅಶೋಕ್ ನಾಯಕ್ ಅಂದ್ರೆ ಪ್ರದೀಪ್ ಅವರು ತಾನು ಪೊಲೀಸ್ ಆಗ್ಬೇಕು ಅಂತ ಕನ್ಸಿಟ್ಕೊಂಡಿರ್ತಾರೆ. ಇತ್ತ ಅವರಪ್ಪ ಶಿವರಾಮ್ ನಾಯಕ್, ಅದೇ ಶಿವರಾಮ್ ಅವರಿಗೆ ಮಗ ಪೊಲೀಸ್ ಆಗೋದು ಸ್ವಲ್ಪವೂ ಕೂಡ ಇಷ್ಟ ಇರೋದಿಲ್ಲ. ಹೀಗೆ ಸಾಗುವ ಚಿತ್ರದ ಕಥೆ ಸೆಕೆಂಡ್ ಹಾಫ್ನಲ್ಲಿ ಬೇರೆ ರೀತಿಯ ತಿರುವೊಂದನ್ನ ಪಡೆದುಕೊಳ್ಳುತ್ತೆ. ಯಾಕೆ ಅಪ್ಪ ತನ್ನ ಮಗನನ್ನ ಪೊಲೀಸ್ ಆಗೋದಕ್ಕೆ ಬಿಡೋದಿಲ್ಲ ಎನ್ನುವುದನ್ನ ತೆರೆ ಮೇಲೆಯೇ ನೋಡ್ಬೇಕಿದೆ. ಆಕಸ್ಮಿಕವಾಗಿ ಸಿಗುವ ನಾಯಕಿ ಗೌರಿ ಅಂದ್ರೆ ನೈರಾ ಬ್ಯಾನರ್ಜಿ ಮೇಲೆ ನಾಯಕರಿಗೆ ಲವ್ ಆಗುತ್ತೆ. ಆಪತ್ತಿನಲ್ಲಿರುವ ಆಕೆಯನ್ನ ಕಾಪಾಡೋದಕ್ಕೆ ಹೋಗಿ ನಾಯಕ ಮುಂದೆ ದೊಡ್ಡ ರಿಸ್ಕ್ನಲ್ಲಿ ಸಿಕ್ಕಿ ಹಾಕೊಂಡು ದೊಡ್ಡ ಡಾನ್ ಮತ್ತು ಎಂ ಎಲ್ ಎ ವಿರುದ್ಧ ತಿರುಗಿ ಬೀಳ್ತಾನೆ. ನಾಯಕನ ಪಾತ್ರಕ್ಕೆ ಪೈಪೋಟಿ ಕೊಡುವ ಮುಂಬೈ ಡಾನ್ ಪಾತ್ರವನ್ನ ನಟ ರವಿಶಂಕರ್ ಎಂದಿನಂತೆ ಅದ್ಭುತವಾಗಿ ಅವರ ಖದರ್ ಮುಂದುವರಿಸಿದ್ದಾರೆ ಅಂತ ಹೇಳಬಹುದು. ಸಿನಿಮಾದಲ್ಲಿ ಪೊಲೀಸ್ ವ್ಯವಸ್ಥೆಗೆ ತುಂಬಾ ಪ್ರಾಮುಖ್ಯತೆ ನೀಡಿದ್ದಾರೆ. ಪೊಲೀಸ್ ಅಧಿಕಾರಿಗಳ ಕಷ್ಟ, ಅವರ ನೋವು, ಜನರಿಗಾಗಿ ಅವರ ತ್ಯಾಗ ಎಲ್ಲವನ್ನ ಅಚ್ಚುಕಟ್ಟಾಗಿ ಬಿಂಬಿಸಿದ್ದಾರೆ. ಪ್ರದೀಪ್ ಅವರ ನಟನೆ ಇನ್ನಷ್ಟು ಸಹಜವಾಗಿರಬಹುದಾಗಿತ್ತು, ಆದ್ರೆ ಫೈಟ್ಸ್, ಡ್ಯಾನ್ಸ್ನಲ್ಲಿ ಚಿಂದಿ ಉಡಾಯಿಸಿದ್ದಾರೆ ಅಂತ ಹೇಳ್ಬೋದು. ಚಿತ್ರದಲ್ಲಿ ಡೈಲಾಗ್ಸ್ ತುಂಬಾ ಪವರ್ಫುಲ್ ಆಗಿದ್ದು ಪ್ರೇಕ್ಷಕರು ಶಿಳ್ಳೆ ಹೊಡೆಯೋ ತರ ಬರೆದಿದ್ದಾರೆ. ಶಿವರಾಮ್ ಮತ್ತು ರವಿಶಂಕರ್ ಚಿತ್ರದ ಎರಡನೇ ನಾಯಕ ಅಂದ್ರೆ ತಪ್ಪಾಗೋದಿಲ್ಲ, ಅಷ್ಟು ಅಚ್ಚುಕಟ್ಟಾಗಿ ತಮ್ಮ ಪಾತ್ರವನ್ನ ನಿಭಾಯಿಸಿದ್ದಾರೆ. ಅವಿನಾಶ್ ಮತ್ತು ಖಳನಟ ದೀಪಕ್ ಶೆಟ್ಟಿ ತಮ್ಮ ಪಾತ್ರಕ್ಕೆ ನ್ಯಾಯ ಒದಗಿಸಿದ್ದಾರೆ. ಚಿಕ್ಕಣ್ಣ, ಸಾಧು ಕೋಕಿಲ, ರಂಗಾಯಣ ರಘು ಕಾಮಿಡಿ ನೋಡುಗರಿಗೆ ಕಚಗುಳಿ ಇಟ್ಟಾಗಿದೆ. ಅರ್ಜುನ್ ಜನ್ಯ ಸಂಗೀತದ ಎರಡು ಹಾಡುಗಳು ಚೆನ್ನಾಗಿದ್ದು ಬ್ಯಾಕ್ಗ್ರೌಂಡ್ ಸ್ಕೋರ್ ಚಿತ್ರದ ಖದರ್ ಜೋರಾಗುವಂತೆ ಮಾಡಿದೆ. ಆಕ್ಷನ್ ಸಿನಿಮಾವಾಗಿರುವ ಟೈಗರ್ನಲ್ಲಿ ಸಿಕ್ಕಾಪಟ್ಟೆ ಫೈಟ್ಸ್ಗಳಿದ್ದು ಕಿಕ್ ಕೊಡ್ತಾ ಇದೆ. Back to back hit cinema ಕೊಟ್ಟಿದ್ದ ನಂದ ಕಿಶೋರ್ ಈಗ ಸ್ವಮೇಕ್ ಸಿನಿಮಾ ಮಾಡಿ ಗೆಲುವಿನ ಯಾತ್ರೆ ಮುಂದುವರಿಸುವ ಸೂಚನೆಯನ್ನ ನೀಡಿದ್ದಾರೆ. ದುಡ್ಡು ಕೊಟ್ಟು ಚಿತ್ರಮಂದಿರದಲ್ಲಿ ಕುಳಿತ ಪ್ರೇಕ್ಷಕರನ್ನ ನಿರಾಸೆಯಿಂದ ಕಳಿಸಿಲ್ಲ ನಮ್ಮ ಡೈರೆಕ್ಟರ್ ನಂದಕಿಶೋರ್ ಅವರು. ಮಾಸ್ ಪ್ರೇಕ್ಷಕರಿಗೆ ಟೈಗರ್ ಸಿನಿಮಾ ಹಬ್ಬದೂಟ ಅಂತ ಹೇಳಬಹುದು. ಇನ್ನು ನಾನು ಈ ಚಿತ್ರಕ್ಕೆ ಕೊಡ್ತಾ ಇರೋ ರೇಟಿಂಗ್ ಅಂದ್ರೆ three point four out of five. So ಈ ವೀಕೆಂಡಲ್ಲಿ ಮಿಸ್ ಆಗಿದ್ರೆ ಬರೋ ವಾರದಲ್ಲಿ ತಪ್ಪದೇ ಚಿತ್ರವನ್ನ ನೋಡಿ ಎಂಜಾಯ್ ಮಾಡಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.